ನಮಸ್ಕಾರ. KV Subbanna ಆಪ್ತ ರಂಗಮಂದಿರಕ್ಕೆ ನಿಮ್ಮೆಲ್ಲರಿಗೂ ಹೃದಯ ತುಂಬಿ ಸ್ವಾಗತ ಕೋರ್ತಾ ಇದ್ದೀವಿ. KV Subbanna ಆಪ್ತ ರಂಗಮಂದಿರದಲ್ಲಿ ಈಗ ಡಾಕ್ಟರ್ DS Chougale ಅವರ ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ನಾವು ನಾಟಕ ರಚನಾ ಕಮ್ಮಟನ ಕಾರ್ಯಾಗಾರಗಳನ್ನು ಆಯೋಜಿಸಬೇಕು ಅಂತ ಬಹಳ ವರ್ಷಗಳಿಂದ ನಾವು ಇದನ್ನು ಅಂದ್ಕೊಂಡಿದ್ವಿ. ಈಗ ಚೌಗಲೆ ಅವರು ಮನಸ್ಸು ಮಾಡಿದ್ದಾರೆ, ಅವರು ನಮಗೆ ಟೈಮನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಅವರ ನಿರ್ದೇಶನದಲ್ಲಿ ಈ ಒಂದು ಕಾರ್ಯಕ್ರಮನ ಮಾಡಬೇಕು ಅಂತ ಇದ್ದೀವಿ. ಇದು 3 ವಾರಗಳ ಶನಿವಾರ ಭಾನುವಾರ, ಶನಿವಾರ ಭಾನುವಾರ, ಶನಿವಾರ ಭಾನುವಾರ ಅಂತ ವಿಂಗಡಣೆ ಮಾಡಿದ್ದೀವಿ. ಮೊದಲ ಶನಿವಾರ ಭಾನುವಾರ ಚೌಗಲೆ ಸರ್ ಅವರು ನಾಟಕದ ಸ್ವರೂಪ ಹೇಗಿರುತ್ತೆ, ಅದನ್ನು ಹೇಗೆ ಪ್ರಿಪೇರ್ ಮಾಡಬೇಕು, ಆ ಕಂಟೆಂಟ್ ಹೇಗಿರಬೇಕು, ವಸ್ತು ಹೇಗಿರಬೇಕು, ಈ ರೀತಿಯ ಕೆಲವು ಮಾರ್ಗದರ್ಶನಗಳನ್ನು ಕೊಡ್ತಾರೆ. ನಂತರ ಒಂದು ವಾರ ಸಮಯದಲ್ಲಿ ನಿಮಗೆ ಹೋಮ್ವರ್ಕ್ ಇರುತ್ತೆ. ನೀವು ಮನೆಯಲ್ಲಿ ಸ್ವಲ್ಪ ಅದರ ಬಗ್ಗೆ ತಯಾರಿ ನಡೆಸುವ ಅವಕಾಶ ಇರುತ್ತೆ. ನಂತರದ ದಿನದಲ್ಲಿ ಅದನ್ನು ತಿದ್ದುಪಡಿ ಮಾಡಬೇಕಾದ್ರೆ ಮಾಡಬಹುದು, ಮತ್ತು ಮಾರ್ಗದರ್ಶನ ನೀಡ್ತಾರೆ. ಅದರ ಮುಂದಿನ ವಾರಗಳಲ್ಲಿ ನಿಮ್ಮ ಒಂದು ಕೃತಿ ರಚನೆಯಾಗಿರುತ್ತೆ. ಅದರ ಬಗ್ಗೆ ಸವಿಸ್ತಾರವಾಗಿ ನಾವು ಅಧ್ಯಯನ ಮಾಡೋದು, ಅದರ ಬಗ್ಗೆ ತಿಳುವಳಿಕೆ ನೀಡುವಂತಾದರೆ ತಿಳುವಳಿಕೆ ನೀಡೋದು, ಈ ರೀತಿಯ ಒಂದು ಕಮ್ಮಟನ ಏರ್ಪಡಿಸಬೇಕು ಅಂತ ನಾವು ಮಾತಾಡಿಕೊಂಡಾಗ ಬಹಳ ಸಂತೋಷದಿಂದ ಚೌಗಲೆ ಅವರು ಒಪ್ಕೊಂಡಿದ್ದಾರೆ. ಅವರು ಹೆಸರಾಂತ ನಾಡಿನ ನಾಟಕಾರರಲ್ಲಿ ಅವರು ಒಬ್ಬರು, ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವರು ಕನ್ನಡ ರಂಗಭೂಮಿ ಮತ್ತು ಮರಾಠಿ ರಂಗಭೂಮಿಯ ಅಧ್ಯಯನದಲ್ಲಿ ತೊಡಗಿಕೊಂಡಿದ್ದಾರೆ. ಅದರಲ್ಲಿ PhD ಸಹ ಮಾಡಿದ್ದಾರೆ. ಅವರು ಬರೆದಂತಹ ಕೆಲವು ನಾಟಕಗಳು ದಿಶಾಂತರ, ವಖಾರಿ ಧೂಸ, ಕಸ್ತೂರಬಾ, ಉದ್ವಸ್ತ, ಸಾವಿತ್ರಿಬಾಯಿ ಫೂಲೆ, ಜನಮಿತ್ರ ಅರಸು, ತಮಾಷಾ, ಉಚಲ್ಯ, ಗಾಂಧಿ ವಿರುದ್ಧ ಗಾಂಧಿ, ಗಾಂಧಿ ಅಂಬೇಡ್ಕರ, ಪೇಯಿಂಗ್ ಗೆಸ್ಟ್, ಈ ರೀತಿ ಹಲವಾರು ನಾಟಕಗಳನ್ನು ಅವರು ಈಗಾಗಲೇ ಬರೆದು ತುಂಬ ಯಶಸ್ವಿ ಪ್ರಯೋಗಗಳು ಕಂಡಿವೆ. ಅವರ ಮಾರ್ಗದರ್ಶನದಲ್ಲಿ ಇದೊಂದು ಅಪರೂಪದ ಕಮ್ಮಟ. ನೀವೆಲ್ಲರೂ ಭಾಗವಹಿಸಿ. ನಾವು 1989, 90, 91ರಲ್ಲಿ ನೀನಾಸಮ್ಮಲ್ಲಿದ್ದಾಗ ನಮಗೆ ಪಾಶ್ಚಾತ್ಯ ಪೌರಾತ್ಯ ಅಂತ ಎರಡು ವಿಂಗಡಣೆಯಲ್ಲಿ ರಂಗ ಶಿಕ್ಷಣ ಕೊಡ್ತಿದ್ರು. ಆಗ ಗ್ರೀಕ್ ರಂಗಭೂಮಿ, ರೋಮನ್ ರಂಗಭೂಮಿ ಮತ್ತು ಭಾರತ ದೇಶದ ರಂಗಭೂಮಿ, ಕರ್ನಾಟಕದ ರಂಗಭೂಮಿ ಹೀಗೆ ವಿಂಗಡಣೆ ಮಾಡಿ ನಮಗೆ ಅಧ್ಯಯನ ಇರ್ತಿತ್ತು.
ಗ್ರೀಕ್ ರಂಗಭೂಮಿಯಲ್ಲಿ ದುರಂತ ನಾಟಕಗಳು, ಶೇಕ್ಸ್ಪಿಯರು, ಬ್ರೆಕ್ಟು ಈ ಥರದ ನಾಟಕಗಳ ಅಧ್ಯಯನ, ಮತ್ತು ಕನ್ನಡದ ಕೈಲಾಸಮ್ಮು, ಶ್ರೀರಂಗರು, ಗಿರೀಶ್ ಕಾರ್ನಾಡು, ಚಂದ್ರಶೇಖರ್ ಕಂಬಾರರು ಈ ರೀತಿಯ ನಾಟಕಗಳ ಅಧ್ಯಯನ ಇತ್ತು. ನಮ್ಮಲ್ಲಿ ಕನ್ನಡ ನಾಡಿಗೆ 8 ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಅದರಲ್ಲಿ ಸುಮಾರು ಮಹನೀಯರು ಕನ್ನಡ ನಾಟಕಗಳ ಬಗ್ಗೆ ಅಧ್ಯಯನ ಮಾಡಿದ್ದಾರೆ. ಅದರಲ್ಲಿ ಒಂದು ಮಾಹಿತಿ ಇದೆ, ಒಂದು ಮಾರ್ಗದರ್ಶನ ಇದೆ, ಒಂದು ಮಾಡೆಲ್ ಇದೆ, ಒಂದು ಮಾದರಿ ಇದೆ. ಅದನ್ನು ನಾವು ಉಪಯೋಗ ಮಾಡಿಕೊಂಡು ಅದರ ಮೇಲೆ ನಾವೊಂದಷ್ಟು ನಾಟಕಗಳನ್ನು ತಯಾರು ಮಾಡಬೇಕು ಅಂತ ಬಹಳ ದಿನಗಳ ಆಸೆ. ನೀವೆಲ್ಲರೂ ಕಮ್ಮಟಕ್ಕೆ ಬನ್ನಿ, ಇಲ್ಲಿ ಒಂದು ಅಧ್ಯಯನ ಮಾಡೋಣ, ಇಲ್ಲಿ ಒಂದು ಅಭ್ಯಾಸ ಮಾಡೋಣ, ಇಲ್ಲಿ ಒಂದು ಸಂಶೋಧನೆ ಮಾಡೋಣ. ಹಳೆಯ ನಾಟಕಗಳನ್ನು ನಾವು ಅದರ ಮಾರ್ಗದರ್ಶನದಲ್ಲಿ ನಾವೊಂದಷ್ಟು ಹೊಸ ನಾಟಕಗಳನ್ನು ತಯಾರು ಮಾಡೋಣ. ಕನ್ನಡ ರಂಗಭೂಮಿಗೆ ಒಂದು ಕೊಡುಗೆಯಾಗೋಣ. ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ, KV Subbanna ಆಪ್ತ ರಂಗಭೂಮಿ ಬೆಂಗಳೂರು ಇವರು ಕನ್ನಡ ನಾಟಕ ರಚನಾ ಕಮ್ಮಟವನ್ನು ಆಯೋಜಿಸಿದ್ದಾರೆ. ಎಲ್ಲರಿಗೂ ಗೊತ್ತಿರುವ ಒಂದು ಅಂಶ ಏನಪ್ಪ ಅಂತಂದರೆ, ಕನ್ನಡದಲ್ಲಿ ನಾಟಕಕಾರರಿಲ್ಲ, ಹೊಸ ಹೊಸ ನಾಟಕಗಳಿಲ್ಲ ಅನ್ನುವ ಮಾತು. ಹೀಗಾಗಿ ಹೊಸ ನಾಟಕಕಾರರನ್ನು ಬೆಳೆಸಬೇಕು. ರಂಗಭೂಮಿಯಲ್ಲಿ, ವಿಶೇಷವಾಗಿ ಕನ್ನಡ ರಂಗಭೂಮಿಯಲ್ಲಿ ಹೊಸತನದ, ಹೊಸ ಸೃಜನಶೀಲತೆಯ, ಹೊಸ ಆಲೋಚನೆಯ ನಾಟಕಗಳು ಬರಬೇಕು. ಹೊಸಬರೂ ಕೂಡ ನಾಟಕಕಾರರಾಗಿ ಹುಟ್ಟಿಕೊಳ್ಳಬೇಕು ಅನ್ನೋ ಒಂದು ಉದ್ದೇಶ KV Subbanna ಆಪ್ತ ರಂಗಭೂಮಿಯ ಗೋಪಿನಾಥ್ ಅವರ ಆಲೋಚನೆ. ಅವರು ನನಗೆ ಕೇಳಿದರು, ಸರ್ ನೀವು ಇದರ ನೇತೃತ್ವ ವಹಿಸಬೇಕು, ನೀವು ಇದರ ನಿರ್ದೇಶಕರಾಗಬೇಕು ಈ ರಚನಾ ಕಮ್ಮಟದ್ದು. ಒಪ್ಕೊಂಡಿದ್ದೇನೆ ಸ್ನೇಹಿತರೆ. ವಸ್ತುವನ್ನು ಹೇಗೆ ನಿರ್ವಹಿಸಬೇಕು, ದೃಶ್ಯಗಳ ಬೆಳವಣಿಗೆ ಹೇಗಾಗಬೇಕು, ಪಾತ್ರ ಪೋಷಣೆ ಆಗಿರಬಹುದು, ತಂತ್ರ ಶೈಲಿಗಳಾಗಿರಬಹುದು, ಸಮಕಾಲೀನ ಭಾರತೀಯ ರಂಗಭೂಮಿಯಲ್ಲಿ ಮರಾಠಿ, ಹಿಂದಿ, ಗುಜರಾತಿ ಆದಿಯಾಗಿ ಹೊಸ ನಾಟಕಗಳು ಮತ್ತು ಅದರ ಪ್ರಯೋಗ ಗುಣಗಳು ಎಂಥವು, ಇವೆಲ್ಲ ಚರ್ಚೆ ನಡೆಸ್ತಾನೆ 6 ದಿನಗಳ ಒಂದು ಕಮ್ಮಟವನ್ನು ನಾವು ಮಾಡಲು ಯೋಚಿಸಿದ್ದೇವೆ. ಅದು ವೀಕೆಂಡ್, ಶನಿವಾರ ರವಿವಾರ, ಹೀಗೆ 6 ದಿನಗಳ. ಮೊದಲೆರಡು ದಿನಗಳು ರಂಗಪಠ್ಯ ಹೇಗಿರಬೇಕು, ಎಂತಿರಬೇಕು, ಏನು ಕತೆ, ಅವುಗಳ 2 ದಿನ ಚರ್ಚೆ ಆಗುತ್ತೆ. ಬೇರೆ ಸಂಪನ್ಮೂಲ ವ್ಯಕ್ತಿಗಳು ಬರ್ತಾರೆ. ಕೆಲವು ಅತ್ಯುತ್ತಮ ನಾಟಕಗಳ ರಂಗಪಠ್ಯ ಟೆಕ್ಸ್ಟ್ ಹೇಗಿರ್ತದೆ ಅನ್ನುವುದರ ಕುರಿತು ಕೂಡ ನಾವು ಸೋದಾಹರಣವಾಗಿ ಹೇಳಲಾಗ್ತದೆ. ಕೆಲವು ಅತ್ಯುತ್ತಮ ನಾಟಕಗಳ ಪ್ರಯೋಗಗಳನ್ನು ಕೂಡ ತೋರಿಸಲಾಗ್ತದೆ. ಅದು ಭಾರತೀಯ ಭಾಷೆಗಳ ನಾಟಕಗಳಾಗಿರ್ತವೆ. ಇತ್ತೀಚೆಗೆ ಅಂದರೆ ಸಮಕಾಲೀನ ಸಂದರ್ಭದಲ್ಲಿ ಮರಾಠಿ ಸೇರಿದಂತೆ ಹಲವು ನಾಟಕಗಳು ಹೊಸ ತಂತ್ರ, ಹೊಸ ಶೈಲಿ, ಹೀಗೆ ಅತ್ಯಂತ ಹೊಸತನದೊಂದಿಗೆ ರಂಗಭೂಮಿ ಮೇಲೆ ಬರ್ತಾ ಇದ್ದಾವೆ. ಹೊಸ ಪೀಳಿಗೆ ಕೂಡ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ನೋಡಿದಾಗ ಆ ಥರದ ಉದಾಹರಣೆಗಳನ್ನು ಕೊಡ್ತಾ ಮೊದಲೆರಡು ದಿನ ಈ ಥರದ ಟೆಕ್ಸ್ಟ್ ಅಥವಾ ರಂಗಪಠ್ಯದ ಹಿನ್ನೆಲೆ ಒಳಗೆ ಚರ್ಚೆ, ಆಮೇಲೆ ಅದರ ಮುಂದಿನ 2 ದಿನಗಳ ನಿಮಗೊಂದು ಆಶಯವನ್ನು ಕೊಟ್ಟು ರಚನೆಯ ಹಿನ್ನೆಲೆ ಒಳಗೆ ನಿಮಗೊಂದು ಟೆಕ್ಸ್ಟನ್ನು ಬರೆದುಕೊಂಡು ಬರಲಿಕ್ಕೆ ಹೇಳಿ, ಅದರ ನಂತರದ ಮುಂದಿನ 2 ದಿನಗಳಲ್ಲಿ ಆ ಪಠ್ಯಗಳ ಪರಿಷ್ಕರಣೆ ಇತ್ಯಾದಿಯಾಗಿ ಅದನ್ನು ನಡೆಸಿ, ಕೊನೆಗೆ ಏನು ಶಿಬಿರಾರ್ಥಿಗಳಿರ್ತಾರಲ್ಲ ಅವರಿಂದ ಒಂದು ನಾಟಕ ಕೂಡ ಸಿದ್ಧಗೊಳ್ಳುವ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನಗಳಿದ್ದಾವೆ. ಉಳಿದ ಎಲ್ಲ ವಿಚಾರಗಳನ್ನು ನಮ್ಮ ಗೋಪಿನಾಥ್ ಅವರ ಸಂಪರ್ಕ ನಂಬರ್ಗೆ ತಾವು ಸಂಪರ್ಕಿಸಿದರೆ ಅವರು ತಮ್ಮ ಜೊತೆ ಚರ್ಚೆ ಮಾಡ್ತಾರೆ. ನಮಸ್ಕಾರ.